Audio Jungle.
ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಕೆ ಸುರೇಶ್ ರವರ ಜನ್ಮದಿನದ ಅಂಗವಾಗಿ ಪಟ್ಟಣದ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಬೃಹತ್ ರಕ್ತದಾನ ಶಿಬಿರ ನಡೆಸಲಾಯಿತು. ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ ಕೆ ಸುರೇಶ್ ಜನ್ಮದಿನದ ಅಂಗವಾಗಿ ಇಲ್ಲಿನ ಎಚ್ಕೆಎಸ್ ಬಾಯ್ಸ್ ಮತ್ತು ಹುಲ್ಲಳ್ಳಿ ಸುರೇಶ್ ಅಭಿಮಾನಿ ಸಂಘದಿಂದ ವಿವಿಧ ಸೇವಾ ಕಾರ್ಯದ ಜೊತೆಗೆ ಪ್ರವಾಸಿ ತಾಣ ಬೇಲೂರಿನಲ್ಲಿ ಅದ್ದೂರಿ ಸ್ವಾಗತವನ್ನು ನೀಡಲಾಯಿತು. ಶಾಸಕರಾದ ಎಚ್ ಕೆ ಸುರೇಶ್ ಜನ್ಮದಿನದ ಅಂಗವಾಗಿ ಅಭಿಮಾನಿಗಳಿಂದ ಪಟ್ಟಣದ ನೆಹರು ನಗರದಿಂದ ಶಾಸಕ ಎಚ್ ಕೆ ಸುರೇಶ್ ಅವರನ್ನು ಭವ್ಯ ಮೆರವಣಿಗೆಯೊಂದಿಗೆ ಬಸವೇಶ್ವರ ವೃತ್ತದ ಬಳಿ ಧಾವಿಸಿದ ಸಂದರ್ಭದಲ್ಲಿ ಬೃಹತ್ ಸೇಬಿನ ಹಾರ ಮತ್ತು ಜೆಸಿಬಿ ಮೂಲಕ ಪುಷ್ಪಾರ್ಚನೆಯನ್ನು ನಡೆಸಲಾಯಿತು. ಬಳಿಕ ಶಾಸಕರು ಪಟ್ಟಣದ ಹೃದಯ ಭಾಗದ ಬಸವೇಶ್ವರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿ ನೇರ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಅಭಿಮಾನಿಗಳ ಸಂಘದಿಂದ ಆಯೋಜಿಸಿದ್ದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ತಾವು ಕೂಡ ಸ್ವಯಂ ಪ್ರೇರಿತ ರಕ್ತದಾನ ಮಾಡಿದ್ದಲ್ಲದೆ ನೂರಾರು ರೈತರಿಗೆ ತೆಂಗಿನ ಸಸಿಯನ್ನು ನೀಡಿದರು. ಇನ್ನು ತಾಲೂಕಿನ ನೂರಾರು ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸಹಾಯಕರಿಗೆ ಗೌರವ ಸಲ್ಲಿಸಿ ವಿಶೇಷವಾಗಿ ಪಟ್ಟಣದ ಪೌರ ಕಾರ್ಮಿಕರಿಗೆ ಸನ್ಮಾನ ನಡೆಸಲಾಯಿತು. ಬಳಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎನ್ನುವಂತೆ ಬೇಲೂರಿಗೂ ನನಗೂ ಅವಿನಾಭಾವ ಸಂಬಂಧ ಇರುವ ಕಾರಣದಿಂದಲೇ ಕ್ಷೇತ್ರ ಪಾಲಕ ಚನ್ನಕೇಶವ ಇಲ್ಲಿ ಸೇವೆ ಮಾಡಲು ಶಾಸಕನಾಗಿ ಆಯ್ಕೆಯನ್ನು ನಿಮ್ಮ ಮೂಲಕ ಮಾಡಿದ್ದಾರೆ. ನಾನು ಎಂದಿಗೂ ಶಾಸಕನಲ್ಲ, ಬದಲಾಗಿ ಸೇವಕ ಎಂಬ ಭಾವನೆಯೊಂದಿಗೆ ಜನರು ತಿಳಿಯಬೇಕಿದೆ. ಜಾಗತಿಕ ಮನ್ನಣೆ ಪಡೆದ ಬೇಲೂರು ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಪರಮ ಗುರಿಯಾಗಿದೆ. ಇಲ್ಲಿನ ಜನರು ಕಷ್ಟಗಳನ್ನು ನಾನು ಚೆನ್ನಾಗಿ ಬಲ್ಲೆ. ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸುರೇಶಣ್ಣ ಎನ್ನುವ ಭಾವನೆ ನಿಜಕ್ಕೂ ಖುಷಿ ಮೂಡಿದೆ. ಕಳೆದ ಐದಾರು ವರ್ಷದಿಂದ ನಮ್ಮ ಅಭಿಮಾನಿಗಳು ಜನ್ಮದಿನವನ್ನು ಆಚರಿಸುತ್ತಾ ಬಂದಿದ್ದಾರೆ. ಕೇವಲ ಜನ್ಮದಿನವನ್ನು ಆಚರಿಸಿದರೆ ಸಾಲದು, ಆ ಮೂಲಕ ಸೇವಾ ಕಾರ್ಯವನ್ನು ನಡೆಸಬೇಕು ಎಂದು ಆಶಾ ಕಾರ್ಯಕರ್ತರು, ಪೌರ ಕಾರ್ಮಿಕರು, ರೈತರು, ಅಂಗವಿಕಲರಿಗೆ ವಿಶೇಷವಾಗಿ ಸೇವಾ ಚಟುವಟಿಕೆ ನಡೆಸಿ ಬೃಹತ್ ರಕ್ತದಾನ ಶಿಬಿರ ನಡೆಸಿದರೆ ಈ ಕಾರ್ಯ ನಿಜಕ್ಕೂ ಅಗಮ್ಯವಾಗಿದೆ. ಜನರ ಪ್ರೀತಿಯಾಗಿ ನಾನು ಕೆಲಸ ಮಾಡುವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ರೇಣುಕುಮಾರ್, ಪಾರ್ವತಯ್ಯ, ಗಂಗೇಶಣ್ಣ, ಸಿಎಸ್ ಪ್ರಕಾಶ್, ತೆಂಡಗೆರೆ ರಮೇಶ್, ನೆಟ್ಟಗೆರೆ ಮಂಜುನಾಥ್, ಡಿಶಾಂತ್, ಅಶೋಕ್, ಜಾವಗಲ್ ಪ್ರಸನ್, ನಿಖಿಲ್, ವಿನಯ್, ಕರ್ಣ, ಜಯಶಂಕರ್, ದರ್ಶನ್, ಪ್ರಣೀತ್ ಗೌಡ, ರವಿಕುಮಾರ್, ರಮೇಶ್, ವಿಜಯಣ್ಣ, ಶೋಭಾ ಗಣೇಶ್, ವಿನಯ್, ಮನು ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, T V forty six Malenadu news, Belur.
ಒಂದು ಕಡೆ ದುಃಖ ಆಗುತ್ತೆ. ಇವತ್ತು ಸೇವಾ ಕಾರ್ಯಗಳನ್ನ ನಮ್ಮೆಲ್ಲ ಮುಖಂಡರುಗಳು, ಯಾಕೆಂದ್ರೆ ಇಲ್ಲಿ ಹೆಸರು ಹೇಳಲಿಕ್ಕಾಗಲ್ಲ, ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರ ಯಾವುದೋ ಪೂರ್ವ ಜನ್ಮದ ಪುಣ್ಯ. ಬೇಲೂರು ತಾಲೂಕಿನ ಪ್ರತಿ ಮನೆ ಮನೆಯಲ್ಲೂ ಸಹ ನನ್ನ ತಾಯಂದಿರು ಸಹೋದರ ಸಹೋದರಿಯರು ಅಂದ್ರೆ ಯಾವುದೋ ಪೂರ್ವ ಜನ್ಮದ ಪುಣ್ಯ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭ ಭಾವಿಸ್ಬೇಕಾಗತ್ತೆ. ಯಾವುದೇ ಊರಿಗೆ ಹೋಗ್ಲಿ, ಯಾವುದೇ ಗ್ರಾಮಕ್ಕೆ ಹೋಗ್ಲಿ, ಬಸ್ಸಲ್ಲಿ ಓಡಾಡ್ತಕ್ಕಂಥ ಮಕ್ಕಳಲ್ಲಿ ಎರಡನೇ ಕ್ಲಾಸಿನ ಮಕ್ಕಳಿಂದ ಹಿಡಿದು ತೊಂಬತ್ತು ವರ್ಷದವರು ಸಹ ಸುರೇಶಣ್ಣ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಬಿಟ್ಟು ಕಳೆದ ಎರಡು ವರ್ಷದಲ್ಲಿ ಇಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ದು. ಅವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ನೀವು ಕಾರ್ಯಕ್ರಮವನ್ನ.